ಶ್ರೀ ಮಾರ್ಗಶಿರ ಲಕ್ಷ್ಮೀ ವ್ರತ ಮಾಡುವುದರಿಂದ ದುಃಖ ಕಷ್ಟಗಳು ದೂರವಾಗಿ ಸಿರಿ ಸಂಪತ್ತು ನೆಮ್ಮದಿ ದೊರೆಯುವುದು. ಲಕ್ಷ್ಮೀ ಸುಪ್ರಸನ್ನಳಾಗಿ ವ್ರತಾಚರಣೆ ಮಾಡುವವರಿಗೆ ಸಕಲ ಸುಖಭೋಗಗಳನ್ನು ಮಾನದಚ್ಚಗಳನ್ನು ನೀಡುವಳು. ಶ್ರೀ ಮಾರ್ಗಶಿರ ಲಕ್ಷ್ಮೀ ವ್ರತಾಚರಣೆಯಿಂದ ಅಷ್ಟಲಕ್ಷ್ಮಿಯರ ಒಲವನ್ನು ಪಡೆಯಲು ಸುಲಭ ಸಾಧ್ಯ. ಲಕ್ಷ್ಮಿಯು ಭಕ್ತರ ಉದ್ಧಾರಕ್ಕಾಗಿ ಹಲವು ರೂಪಗಳನ್ನು ತಾಳಿದ್ದಾಳೆ. ಧನಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಗಜಲಕ್ಷ್ಮಿ, ಜಯಲಕ್ಷ್ಮಿ ಹೀಗೆ ಸಂಪತ್ತು, ಸಂತಾನ, ಧೈರ್ಯ, ವಿದ್ಯೆ, ಯಶಸ್ಸು, ಆಯಸ್ಸು ಮುಂತಾದ ಮನೋಕಾಮನೆಗಳನ್ನು ಪ್ರಾಪ್ತ ಮಾಡುವ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಿದಲ್ಲಿ ಶುಭವಾಗುವುದು ಖಂಡಿತ. ಈ ಸಂಬಂಧದಲ್ಲಿ ಒಂದು ಇತಿಹಾಸದ ಕತೆ ಹೀಗಿದೆ. ಹಿಂದೆ ದ್ವಾಪರಯುಗದಲ್ಲಿ ಭದ್ರಶ್ರವನೆಂಬ ಅರಸು ಸೌರಾಷ್ಟ್ರ ದೇಶವನ್ನು ಆಳುತ್ತಿದ್ದನು. ಭದ್ರಶ್ರವನು ಪರಾಕ್ರಮಶಾಲಿ, ವೇದಶಾಸ್ತ್ರಗಳನ್ನು ಬಲ್ಲವನೂ ಆಗಿದ್ದನು. ಆತನ ಪತ್ನಿ ಸುರತ ಚಂದ್ರಿಕಾ ಸುಲಕ್ಷಣೆ ಹಾಗೂ ಪತಿವ್ರತೆ. ಇವಳಿಗೆ ಏಳು ಜನ ಗಂಡು ಮಕ್ಕಳು ಹಾಗೂ ಒಬ್ಬಳೇ ಹೆಣ್ಣು ಮಗಳು ಇದ್ದಳು. ರಾಜ ಭದ್ರಶ್ರವನ ಕುಮಾರಿ ಶ್ಯಾಮ ಬಾಲಸುಂದರಿಯೂ ಸುಗುಣಿಯೂ ಆಗಿದ್ದಳು. ಅರಸು ಭದ್ರಶ್ರವನ ರಾಜ್ಯದಲ್ಲಿ ಪ್ರಜೆಗಳು ನೆಮ್ಮದಿಯಿಂದ ಜೀವಿಸುತ್ತಿದ್ದರು. ಹೀಗಿರಲು ಒಮ್ಮೆ ಜಗನ್ಮಾತೆಯಾದ ಶ್ರೀ ಮಹಾಲಕ್ಷ್ಮಿಗೆ ಭದ್ರಶ್ರವನ ರಾಜನ ರಾಜಮಂದಿರದಲ್ಲಿ ಇರಲು ಅಪೇಕ್ಷೆಯಾಯಿತು. ಇದರಿಂದ ಭದ್ರಶ್ರವನ ಮೂಲಕ ಪ್ರಜೆಗಳಿಗೆ ಇನ್ನೂ ಹೆಚ್ಚು ಅನುಕೂಲ ಆಗುವುದೆಂದು, ದೇಶ ಸುಖ ಸಮೃದ್ಧಿಯ ಬೀಡಾಗುವುದೆಂದು ಯೋಚಿಸಿದಳು. ಭದ್ರಶ್ರವನ ರಾಜ್ಯದಲ್ಲಿ ನೆಲೆಸಲು ನಿಶ್ಚಯಿಸಿದ ಶ್ರೀ ಲಕ್ಷ್ಮೀದೇವಿಯು ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲೊಂದನ್ನು ಹಿಡಿದು ಭದ್ರಶ್ರವನ ಅರಸನ ರಾಣಿಯ ಅಂತಃಪುರದ ಮುಂದೆ ಬಂದು ನಿಂತಳು. ಶ್ರಮದಿಂದ ಊರುಗೋಲಿನ ಸಹಾಯದಿಂದ ಮುಂದೆ ಬಂದು ಆಯಾಸದಿಂದ ನಿಂತ ವೃದ್ಧ ಬ್ರಾಹ್ಮಣ ಯುವತಿಯ ಮುತ್ತೈದೆಯನ್ನು ಕಂಡು ದಾಸಿಯೊಬ್ಬಳು ಓಡುತ್ತಾ ಬಂದು ಆಕೆಯ ಮುಂದೆ ಬಂದು ನಿಂತಳು. ವೃದ್ಧೆಯನ್ನು ಕುರಿತು ಅವಳು ಯಾರು, ಅವಳ ಪತಿಯ ಹೆಸರೇನು, ಬಂದದ್ದು ಎಲ್ಲಿಂದ, ಬಂದ ಕಾರಣವೇನು ಎಂದು ದಾಸಿಯು ವಿಚಾರಿಸಿದಳು. ಅದಕ್ಕೆ ಉತ್ತರವಾಗಿ ವೃದ್ಧೆಯ ರೂಪ ತೊಟ್ಟಿದ್ದ ಶ್ರೀ ಲಕ್ಷ್ಮೀದೇವಿಯು ತನ್ನ ಹೆಸರು ಕಮಲಾ ಎಂದು, ತನ್ನ ಪತಿಯ ನಾಮಧೇಯ ಭುವನೇಶ, ತನ್ನ ಊರು ದ್ವಾರಕೆ ಎಂದು ತಿಳಿಸಿದಳು. ವೃದ್ಧೆಯ ವಿವರವನ್ನು ತಿಳಿದ ದಾಸಿಯು ಅಂತಃಪುರಕ್ಕೆ ಬಂದ ಕಾರಣ ತಿಳಿಸೆಂದು ಕೇಳಿದಳು. ಅವಳ ಪ್ರಶ್ನೆಯನ್ನು ನಿರೀಕ್ಷಿಸುತ್ತಲಿದ್ದ ವೃದ್ಧೆ ತಾನು ಇಲ್ಲಿಗೆ ಬಂದಿದ್ದಕ್ಕೆ ಒಂದು ದೊಡ್ಡ ಕಾರಣವಿದೆಯೆಂದು, ಅದನ್ನು ಹೇಳಲೆಂದೇ ನಾನು ಇಲ್ಲಿಗೆ ಬಂದಿರುವುದಾಗಿ ಹೇಳಿದಳು. ಬಂದ ಕಾರಣವನ್ನು ಆ ದಾಸಿಯ ಬಳಿ ಸವಿಸ್ತಾರವಾಗಿ ತಿಳಿಸಲು ಉಪಕ್ರಮಿಸಿದಳು. ಪೂರ್ವಜನ್ಮದಲ್ಲಿ ರಾಣಿ ಸುರತಚಂದ್ರಿಕಾ ಒಬ್ಬ ವೈಶ್ಯನ ಮಡದಿಯಾಗಿದ್ದಳು. ಬಡವನಾದ ವೈಶ್ಯನ ಮನೆಯಲ್ಲಿ ಹೊತ್ತಿನ ತುತ್ತಿಗೂ ಅತೀವ ಕಷ್ಟವಾಗಿತ್ತು. ತನ್ನ ಬಡತನದ ಪ್ರಭಾವವೋ ಎಂಬಂತೆ ಆತ ದಿನವೂ ತನ್ನ ಹೆಂಡತಿಯನ್ನು ನಿಂದಿಸುವುದು, ಹೊಡೆಯುವುದು ಮಾಡುತ್ತಲೇ ಇದ್ದನು. ಗಂಡನ ಈ ಪರಿಯನ್ನು ಅನೇಕ ದಿನ ಅನುಭವಿಸಿ ಬೇಸತ್ತ ಆಕೆ ಒಂದು ದಿನ ತನ್ನ ಮನೆಯಿಂದ ಹೊರಬಿದ್ದಳು.
ಅರಣ್ಯವನ್ನು ಸೇರಿದ ಆಕೆ ಅಲ್ಲಿ ಮಾಡುವುದಾದರೂ ಏನೆಂದು ದಿಕ್ಕು ತೋಚದೆ ಉಪವಾಸದಿಂದ ನರಳುತ್ತಾ ಅಲ್ಲಿ ಅಲ್ಲಿ ಇಲ್ಲಿ ಅಡ್ಡಾಡಿ ಕಾಲ ಕಳೆಯಲು ಯತ್ನಿಸಿದಳು. ಅವಳ ದಾರುಣವಾದ ಈ ಸ್ಥಿತಿಯನ್ನು ಕಂಡ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅವಳ ಮೇಲೆ ದಯೆಯುಂಟಾಯಿತು. ಆಗ ಶ್ರೀ ಮಹಾಲಕ್ಷ್ಮಿಯು ವೈಶ್ಯನ ಪತ್ನಿಗೆ ಧನ ಧಾನ್ಯ ಸಂಪತ್ತನ್ನು ನೀಡುವ ವ್ರತವನ್ನು ಮಾಡುವಂತೆ ತಿಳಿಸಿದಳು. ಆಕೆಯ ಮಾತಿನಂತೆ ವೈಶ್ಯನ ಮಡದಿ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡಿದಳು. ಅವಳ ಭಕ್ತಿ ಪೂಜೆಯಿಂದ ಶ್ರೀ ಲ ಲಕ್ಷ್ಮೀದೇವಿಯು ಪ್ರಸನ್ನಳಾದಳು. ವೈಶ್ಯನ ಬಡತನ ದೂರವಾಯಿತು. ಐಶ್ವರ್ಯ ಸುಖ ಭೋಗ ಪ್ರಾಪ್ತಿಯಾಯಿತು. ಅವರು ಲಕ್ಷ್ಮೀ ವ್ರತ ಮಾಡಿದಷ್ಟು ವರ್ಷಗಳು ಲಕ್ಷ್ಮೀ ಲೋಕ ಪ್ರಾಪ್ತವಾಯಿತು. ಇದೇ ಪುಣ್ಯ ವಿಶೇಷದಿಂದ ಮತ್ತೆ ರಾಜಮನೆತನದಲ್ಲಿ ಹುಟ್ಟುವ ಭಾಗ್ಯ ಈಕೆಗೊದಗಿದೆ. ಆದರೆ ಈಕೆ ಈಕೆಯು ರಾಜ್ಯ ವೈಭವದ ಮದದಿಂದ ಲಕ್ಷ್ಮೀ ವ್ರತವನ್ನು ಸಂಪೂರ್ಣವಾಗಿ ಮರೆತಿದ್ದಾಳೆ. ಇದನ್ನು ಅವಳಿಗೆ ನೆನಪಿಸಲೆಂದೇ ನಾನು ಇಲ್ಲಿಗೆ ಬಂದಿರುವೆ ಎಂದು ವೃದ್ಧೆಯ ರೂಪದ ಮಹಾಲಕ್ಷ್ಮಿ ದಾಸಿಗೆ ಹೇಳಿದಳು. ಹೀಗೆಂದ ಕೂಡಲೇ ಆ ದಾಸಿಯು ಪರಮಭಕ್ತಿಯಿಂದ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತದ ಬಗ್ಗೆ ಆ ವೃದ್ಧೆಯನ್ನು ಕೇಳಲಾಗಿ ಆಕೆ ಅದರ ವಿಧಿವಿಧಾನಗಳನ್ನು ಮಹತ್ವಗಳನ್ನು ಸಾಧ್ಯಂತವಾಗಿ ನಿರೂಪಿಸಿದಳು. ಆಗ ದಾಸಿಯು ಈ ವ್ರತವು ಮಹಿಮೆಯನ್ನು ಸುರತ ಚಂದ್ರಿಕೆಗೆ ತಿಳಿಸಲು ಅಂತಃಪುರಕ್ಕೆ ಹೋದಳು. ಆದರೆ ಸೊಕ್ಕಿದ ರಾಣಿಗೆ ದಾಸಿಯ ಮಾತುಗಳು ರುಚಿಸಲೇ ಇಲ್ಲ. ಅವಳು ಇದನ್ನು ಉದಾಸೀನ ಮಾಡಿದಳು. ಸಾಕ್ಷಾತ್ ಲಕ್ಷ್ಮಿಯೇ ವೃದ್ಧೆಯ ರೂಪದಿಂದ ಬಂದಳೆಂದು ಹೇಳಿದರೂ ರಾಣಿಯು ಮದದಿಂದ ಪೂಜೆಯನ್ನೇ ಮಾಡಲಿಲ್ಲ. ಇದರ ಫಲವಾಗಿ ಲಕ್ಷ್ಮೀದೇವಿಗೆ ಕ್ರೋಧ ಉಂಟಾಗಿ ಆ ರಾಜ್ಯವನ್ನು ತೊರೆಯಲು ನಿರ್ಧರಿಸಿದಳು. ಅನಂತರದಲ್ಲಿ ವೃದ್ಧೆಯ ರೂಪದ ಲಕ್ಷ್ಮಿಗೆ ಶ್ಯಾಮಬಾಲೆಯ ಭೇಟಿಯಾಯಿತು. ಅಂತಃಪುರದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ತಿಳಿದ ಆಕೆಯು ದೇವಿಯಲ್ಲಿ ಕ್ಷಮೆಯನ್ನು ಯಾಚಿಸಿದಳು. ದಯಾಮಯಿಯಾದ ಲಕ್ಷ್ಮೀದೇವಿ ಆಗ ರಾಜಕುಮಾರಿಗೆ ಲಕ್ಷ್ಮೀ ವ್ರತದ ಪೂಜಾವಿಧಿಗಳನ್ನು ತಿಳಿಸಿದಳು. ಶ್ರದ್ಧಾಭಕ್ತಿಗಳಿಂದ ವ್ರತಾಚರಣೆ ಮಾಡಿದುದರ ಫಲವಾಗಿ ಆಕೆಗೆ ಮಾಲಾಧರನೆಂಬ ಯೋಗ್ಯನೂ ವೀರನೂ ಆದ ರಾಜಕುಮಾರನೊಂದಿಗೆ ವಿವಾಹವಾಯಿತು. ಲಕ್ಷ್ಮೀ ಮದುವೆ ಕೃಪೆಯಿಂದ ಆ ದಂಪತಿಗಳು ಅಪಾರ ಸಂಪತ್ತುಗಳನ್ನು ಗಳಿಸಿ ವೈಭವದಿಂದ ಕಾಲ ಕಳೆಯುತ್ತಿದ್ದರು. ಲಕ್ಷ್ಮೀದೇವಿಯ ಅವಕೃಪೆಯಿಂದ ರಾಜ ದಂಪತಿಗಳು ತಮ್ಮ ರಾಜ್ಯವನ್ನೇ ಕಳೆದುಕೊಂಡರು. ಅವರ ಅಷ್ಟೈಶ್ವರ್ಯವು ನಾಶವಾಗಿ ನಿರ್ಗತಿಕರಾಗಬೇಕಾಯಿತು. ಒಮ್ಮೆ ರಾಣಿಯು ತನ್ನ ಪತಿಯನ್ನು ಕುರಿತು, ಸ್ವಾಮಿ, ನಮ್ಮ ಅಳಿಯಂದಿರು ಈಗ ತುಂಬ ಶ್ರೀಮಂತಿಕೆಯಲ್ಲಿದ್ದಾರೆ. ನಾವೇಕೆ ಅವರಲ್ಲಿ ಹೋಗಿ ನಮ್ಮ ದೈನ್ಯಾವಸ್ಥೆಯನ್ನು ಹೇಳಿಕೊಂಡು ಸಹಾಯ ಪಡೆಯಬಾರದು ಎಂದಳು. ಭದ್ರಶ್ರವನು ಪತ್ನಿಯ ಮಾತಿನಂತೆ ತನ್ನ ಅಳಿಯನ ರಾಜ್ಯಕ್ಕೆ ಹೊರಟನು. ದಾರಿಯಲ್ಲಿ ಆತನು ಒಂದು ಕೆರೆಯ ಬಳಿಗೆ ಬಂದು ವಿಶ್ರಮಿಸಿಕೊಳ್ಳುತ್ತಿರುವಾಗ ಶ್ಯಾಮಬಾಲೆಯು ದಾಸಿಯು ನೀರಿಗಾಗಿ ಅಲ್ಲಿಗೆ ಬಂದಿದ್ದಳು. ದಾಸಿಯು ಭದ್ರಶ್ರವನನ್ನು ನೋಡಿ ನೀವು ಯಾರು ಎಂದು ವಿಚಾರ ಮಾಡಲಾಗಿ ಆತನು ತನ್ನ ಸಂಪೂರ್ಣ ಸಂಗತಿಯನ್ನು ತಿಳಿಸಿದನು. ತಕ್ಷಣ ರಾಣಿಗೆ ಈ ಸುದ್ದಿ ಮುಟ್ಟಿತು. ಶ್ಯಾಮಬಾಲೆಯು ತನ್ನ ತಂದೆಯನ್ನು ಉಪಚರಿಸಿ ಅರಮನೆಗೆ ಕರೆದೊಯ್ದಳು. ಕೆಲ ಸಮಯದ ನಂತರ ಎಲ್ಲ ಸಂಗತಿಯು ತಿಳಿದು ತಂದೆಗೆ ಹಣ ತುಂಬಿದ ಗಂಟನ್ನು ಕೊಟ್ಟು ಸೇವಕರೊಡನೆ ಬೀಳ್ಕೊಟ್ಟಳು. ಭದ್ರಶ್ರವನು ಮನೆಗೆ ಬಂದು ನೋಡಲಾಗಿ ತಾನು ತಂದಿದ್ದ ಗಂಟಿನಲ್ಲಿ ಇದಿಲು ತುಂಬಿರುವುದನ್ನು ಕಂಡು ಅತೀವ ದುಃಖಿತನಾದನು. ಸುರತ ಚಂದ್ರಿಕೆಗೆ ಅಪಾರ ಸಿಟ್ಟು ಬಂದಿತು. ತಾನೇ ಈ ಬಾರಿ ಮಗಳ ಮನೆಗೆ ಹೊರಟಳು. ಆ ದಿನ ಮಾರ್ಗಶಿರ ಮಾಸದ ಮೊದಲ ಗುರುವಾರವೇ ಆಗಿತ್ತು.
ಶ್ಯಾಮಬಾಲೆಯು ಭಕ್ತಿ ಶ್ರದ್ಧೆಗಳಿಂದ ಲಕ್ಷ್ಮೀ ವ್ರತವನ್ನು ಮಾಡುತ್ತಿದ್ದಳು. ತಾಯಿಯನ್ನು ಆದರದಿಂದ ಬರಮಾಡಿಕೊಂಡ ಆಕೆಯು, ಅಮ್ಮ, ನೀನು ಈ ವ್ರತವನ್ನು ಮಾಡು ಎಂದು ಹೇಳಲಾಗಿ ಸುರತ ಚಂದ್ರಿಕೆಯ ಮಗಳು ಒತ್ತಾಯಕ್ಕೆ ಕಟ್ಟು ಬಿದ್ದು ವ್ರತವನ್ನು ಆಚರಿಸಿದಳು. ಹೀಗೆ ಮೂರು ವಾರಗಳು ಕಳೆದವು. ನಂತರ ಆಕೆಯು ತನ್ನೂರಿಗೆ ಹಿಂದಿರುಗಿದಳು. ಲಕ್ಷ್ಮೀ ವ್ರತದ ಫಲವಾಗಿ ಆಕೆಯು ಕಳೆದುಕೊಂಡಿದ್ದ ಸಂಪತ್ತು ಮರಳಿ ಬಂದಿತು. ಆಕೆಯ ಮನೆ ಮೊದಲಿಂತ ಮೊದಲಿನಂತೆ ಸಂಪದ್ಭರಿತವಾಯಿತು. ಹೀಗಿರಲು ಒಂದು ದಿನ ಶ್ಯಾಮಬಾಲೆಯು ತಾಯಿ ತಂದೆಯನ್ನು ನೋಡಲು ಅಲ್ಲಿಗೆ ಬಂದಿದ್ದಳು. ತಾಯಿಯಾದರೇನೋ ತನ್ನ ಮಗಳು ಇದ್ದಿಲನ್ನು ಕಳುಹಿಸಿದಳೆಂಬ ಸಿಟ್ಟಿನಿಂದ ಆಕೆಯನ್ನು ಎದುರುಗೊಳ್ಳಲೇ ಇಲ್ಲ. ಶ್ಯಾಮಬಾಲೆಗೆ ಯಾವ ಸಂಗತಿಯೂ ತಿಳಿದಿರಲಿಲ್ಲ. ತಾಯಿಯು ಆಕೆಗೆ ಅಪಮಾನವನ್ನೇ ಮಾಡಿದಳು. ಆದರೆ ನೊಂದ ಆಕೆಯು ಪುತ್ರಿ ಯಾವ ಮಾತನ್ನು ಆಡದೆ ತಾಯಿಯ ಮನೆಯಿಂದ ಒಂದು ಹಿಡಿ ಉಪ್ಪನ್ನು ಮಾತ್ರ ತೆಗೆದುಕೊಂಡು ತನ್ನ ರಾಜ್ಯಕ್ಕೆ ಹಿಂದಿರುಗಿದಳು. ಮಾಲಾಧರನು ತವರಿನಿಂದ ತ ಮರಳಿದ ತನ್ನ ಪತ್ನಿಯನ್ನು, ಪ್ರಿಯೆ, ತವರಿನಿಂದ ಏನನ್ನು ತಂದೆ ಎಂದಾಗ ಆಕೆಯು, ಸ್ವಾಮಿ, ನಾನು ರಾಜ್ಯದ ಸಾರವನ್ನೇ ತಂದಿರುವೆ, ಊಟದ ಸಮಯದಲ್ಲಿ ಅದನ್ನು ನಿಮಗೆ ತೋರಿಸುತ್ತೇನೆ ಎಂದಳು. ಭೋಜನಕ್ಕೆ ಕುಳಿತಾಗ ರಾಜಕುವರಿಯ ತನ್ನ ಪತಿಗೆ ಉಪ್ಪಿಲ್ಲದ ಅಡುಗೆಯನ್ನು ಬಡಿಸಿದಳು. ಮಾಲಾಧರನಿಗೆ ಇದು ರುಚಿಸಲಿಲ್ಲ. ನಂತರ ಶ್ಯಾಮಬಾಲೆ ಉಪ್ಪನ್ನು ಬಡಿಸುತ್ತಾ, ಇದೇ ನಾನು ತವರಿನಿಂದ ತಂದ ರಾಜ್ಯಸಾರ ಎಂದಳು. ತೃಪ್ತಿಯಿಂದ ಉಂಡ ಮಾಲಾಧರನು ತನ್ನ ರಾಣಿಯನ್ನು ಪ್ರಶಂಸನೆ ಮಾಡಿದನು. ಹೀಗೆ ಗುರುವಾರ ಲಕ್ಷ್ಮೀ ವೃತದ ಪರಮ ಮಹಿಮಾತಿಶಯಗಳಿಂದ ಕೂಡಿದ್ದು, ಇದನ್ನು ಆಚರಿಸುವವರು, ಈ ವೃತಕಥೆಯನ್ನು ಓದಿ ಕೇಳುವವರು ಪುಣ್ಯಭಾಗಿಗಳಾಗಿ ಬೇಡಿದ ಇಷ್ಟಾರ್ಥಗಳನ್ನು ಪಡೆಯುತ್ತಾರೆ. ಅವರಿಗೆ ಅಷ್ಟೈಶ್ವರ್ಯಗಳು ದೊರೆತು ಸುಖಿಗಳಾಗುತ್ತಾರೆ. ಎಂಬಲ್ಲಿಗೆ ಪುರಾಣೋಕ್ತ ಮಾರ್ಗಶಿರ ಮಹಾಲಕ್ಷ್ಮೀ ವೃತ ಕಥೆಯ ಪ್ರಥಮಾಧ್ಯಾಯವು ಸಂಪೂರ್ಣವಾಯಿತು. ಮಾರ್ಗಶಿರ ವೃತಕಥೆಯ ಎರಡನೇ ಅಧ್ಯಾಯ. ಒಮ್ಮೆ ಪಾಂಡವ ಜನನಿಯಾದ ಕುಂತಿದೇವಿಯು ಶ್ರೀಕೃಷ್ಣನ ಪರಮಾತ್ಮನನ್ನು ಕುರಿತು, ಹೇ ಕೃಷ್ಣ, ಸ್ತ್ರೀಯರಿಗೆ ಅತ್ಯಂತ ಫಲದಾಯಕವೂ ಸಂಪತ್ತುಗಳನ್ನು ಕೊಡುವುದಾಗಿಯೂ ಉಳ್ಳ ಒಂದು ವ್ರತ ವಿಧಾನವನ್ನು ತಿಳಿಸು ಎಂದು ಕೇಳಿಕೊಂಡಳು. ಆಗ ಶ್ರೀಕೃಷ್ಣ, ಅಮ್ಮ ಕೇಳು, ಮಾಸಗಳಲ್ಲಿ ಮಾರ್ಗಶಿರವು ತುಂಬ ಮಹಾ ಮಹಾತ್ಮವಾಗಿದೆ. ಅದರಲ್ಲಿ ಅತ್ಯಂತ ಮುಖ್ಯವಾದ ವಾರ ಗುರುವಾರ. ಅಂದು ಮಹಾಲಕ್ಷ್ಮಿಯನ್ನು ಪೂಜಿಸುವ ವ್ರತವು ತುಂಬ ಶೀಘ್ರ ಫಲದಾಯಕವಾಗಿದೆ ಎಂದನು. ಕುಂತಿಯು, ಸ್ವಾಮಿ, ಈ ವ್ರತದ ವಿಧಿವಿಧಾನಗಳೇನು? ಯಾವ ಗುರುವಾರ ಇದನ್ನು ಆಚರಿಸಬೇಕು? ಬಾಗಿನವನ್ನು ಯಾರಿಗೆ ನೀಡಬೇಕು ಎಂದು ವಿಚಾರಿಸಿದಳು. ಶ್ರೀಕೃಷ್ಣನು, ತಾಯಿ, ಮಾರ್ಗಶಿರ ಮಾಸದ ಮೊದಲ ಗುರುವಾರದಿಂದ ಈ ವ್ರತವನ್ನು ಆಚರಿಸಬೇಕು. ಹೀಗೆ ಈ ಮಾಸದಲ್ಲಿ ಬರುವ ಎಲ್ಲ ಗುರುವಾರಗಳಲ್ಲೂ ಇದೇ ರೀತಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಮೊದಲ ವಾರ ನೆಲಗಡಲೆಯನ್ನು ಪಾಯಸವನ್ನು ದೇವಿಗೆ ನೈವೇದ್ಯ ಮಾಡಬೇಕು. ಎರಡನೇ ಗುರುವಾರ ಅನ್ನ, ತವೆ ಪಾಯಸಗಳನ್ನು ನೈವೇದ್ಯವಾಗಿ ಇಡಬೇಕು. ಮೂರನೇ ವಾರ ಅಪೂಪ ಪಾಯಸಗಳನ್ನು ನೈವೇದ್ಯಿಸಬೇಕು. ನಾಲ್ಕು ಮತ್ತು ಐದನೇ ಗುರುವಾರಗಳಂದು ಕಡುಬು ಹಾಗೂ ಚಿತ್ರಾನ್ನಗಳನ್ನು ಲಕ್ಷ್ಮಿಗೆ ನೈವೇದಿಸಬೇಕು. ಹೀಗೆ ವಿಧ್ಯುಕ್ತವಾಗಿ ದೇವಿಯನ್ನು ಪೂಜಿಸಿದ ಭಕ್ತರು ಏಳು ಗಂಟಿನ ದಾರವನ್ನು ಪ್ರಸಾದ ರಕ್ಷಾ ರೂಪವಾಗಿ ಧರಿಸಬೇಕು. ಹೀಗೆ ವ್ರತ ವಿಧಿಯನ್ನು ತಿಳಿದು ಕುಂತಿಯು, ಹೇ ಕೃಷ್ಣ, ಈ ವ್ರತವನ್ನು ಮೊದಲು ಯಾರು ಆಚರಿಸಿ ಎಂಥ ಫಲವನ್ನು ಪಡೆದರು ಎನ್ನಲಾಗಿ ಶ್ರೀಕೃಷ್ಣನು ಇದಕ್ಕೆ ಸಂಬಂಧಿಸಿದ ಇತಿಹಾಸವನ್ನು ಹೇಳಿದನು.
ಹಿಂದೆ ಮಧುರಾ ನಗರಿಯಲ್ಲಿ ಗುಣವಂತನೆಂಬ ರಾಜನಿದ್ದನು. ಅದೇ ಪಟ್ಟಣದಲ್ಲಿ ಸೋಮಾಜಿ ಎಂಬ ವಿಪ್ರನಿದ್ದನು. ಆತನಿಗೆ ಇಬ್ಬರು ಪತ್ನಿಯರಿದ್ದರು. ಹಿರಿಯ ಹೆಂಡತಿಗೆ ಒಬ್ಬಳು ಮಗಳಿದ್ದಳು. ಕೆಲವು ಸಮಯದಲ್ಲಿ ಹಿರಿಯ ಹೆಂಡತಿಯು ದುರ್ದೈವದಿಂದ ಕಾಲವಶಳಾದಳು. ಕಿರಿಯ ಹೆಂಡತಿಯು ತನ್ನ ಸವತಿಯ ಮಗಳನ್ನು ಸರಿಯಾಗಿ ನೋಡಿಕೊಳ್ಳದೆ ಉದಾಸೀನ ಭಾವನೆಯಿಂದ ಹಿಂಸಿಸುತ್ತಿದ್ದಳು. ಹೀಗೆ ಆ ಬಾಲೆಗೆ ಎರಡು ವರ್ಷಗಳು ತುಂಬಿತು. ಆ ಹುಡುಗಿಯು ಎಲ್ಲೂ ಹೊರಗಡೆ ಆಡಲು ಸಹ ಹೋಗದೆ ಮನೆಗೆಲಸದಲ್ಲೇ ಮಲತಾಯಿಗೆ ನೆರವಾಗುತ್ತಿದ್ದಳು. ಹೀಗಿರುವಾಗ ಮಾರ್ಗಶಿರ ಮಾಸವು ಬಂದಿತು. ಆ ಊರಿಗೆ ಮಡಿಕೆಗಳನ್ನು ಮಾರುವಾತನು ಬಂದನು. ಲಕ್ಷ್ಮೀ ವ್ರತಕ್ಕಾಗಿ ಎಲ್ಲ ಸ್ತ್ರೀಯರು ಮಡಿಕೆಗಳನ್ನು ಕೊಂಡರು. ಆಗ ಆ ಹುಡುಗಿಯು ಕೂಡ ಒಂದು ಮಡಿಕೆಯನ್ನು ಕೊಂಡಳು. ತನ್ನ ಗೆಳತಿಯರಂತೆ ಅವಳು ಸಹ ನದಿ ತೀರದಲ್ಲಿ ಶ್ರೀ ಮಹಾಲಕ್ಷ್ಮಿ ವ್ರತವನ್ನು ಮಾಡಿ ದಾರವನ್ನು ಕಟ್ಟಿಕೊಂಡು ಮನೆಗೆ ಹಿಂದಿರುಗಿದಳು. ಮಹಾಲಕ್ಷ್ಮಿ ಕಲಶವನ್ನು ಧಾನ್ಯ ರಾಶಿಯ ಮೇಲಿಟ್ಟು ಪೂಜಿಸಲು ಮುಂದಿನ ಗುರುವಾರ ಆ ಬಾಲೆಯು ಪ್ರಾರಂಭಿಸಿದಾಗ ಮಲತಾಯಿಗೆ ಅಪಾರ ಸಿಟ್ಟು ಬಂದು ಅವಳ ಕಲಶವನ್ನು ಒಡೆದು ಹಾಕಿದಳು. ಇದನ್ನು ನೋಡಿದ ಸೋಮಯಾಜಿಯೂ ಕೂಡ ಸಿಟ್ಟು ಬಂದರೂ ಏನು ಮಾಡದೆ ಸಾಧ್ಯವಿಲ್ಲದೆ ಸುಮ್ಮನಿದ್ದನು. ಕಿರಿಯ ಹೆಂಡತಿಯು ಮಾಡಿದ ತಪ್ಪಿನಿಂದಾಗಿ ಆತನ ಕುಟುಂಬ ಅತೀವ ಕ್ಲೇಶಕ್ಕೆ ಗುರಿಯಾಯಿತು. ತನ್ನ ವಸ್ತ್ರಗಳಿಗೂ ತೊಂದರೆಯಾಯಿತು. ಸೋಮಯಾಜಿಗೆ ಈ ತೊಂದರೆ ತೊಂದರೆಯಾದ ಕಾರಣದ ಅರಿವಾಗಿ ಆತನು ಆಗಲೇ ತನ್ನ ಮಗಳ ಕೈಯಲ್ಲಿ ಮಹಾಲಕ್ಷ್ಮಿ ವ್ರತವನ್ನು ಮಾಡಿಸಿ ಮೊದಲಿನಂತೆ ಸಂಪೂರ್ಣ ಸುಖ ನೆಮ್ಮದಿಗಳನ್ನು ಪಡೆದನು. ಶ್ರೀಕೃಷ್ಣನು ಹೀಗೆ ಗುರುವಾರ ಲಕ್ಷ್ಮೀ ವ್ರತದ ಮಹಿಮೆಯನ್ನು ಕುಂತಿಗೆ ತಿಳಿಸಿದನು. ಯಾರು ಈ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿ ವ್ರತಕಥೆಯನ್ನು ಭಕ್ತಿಯಿಂದ ಆಲಿಸುವವರು ಅವರು ಇಹದಲ್ಲಿ ಲೋ ಸುಖವನ್ನು, ಅಂತ್ಯದಲ್ಲಿ ಲಗ ಲಕ್ಷ್ಮೀ ಲೋಕವನ್ನು ಹೊಂದುತ್ತಾರೆ ಎಂದು ಹೇಳಿದನೆಂಬಲ್ಲಿಗೆ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತಕಥೆಯ ಎರಡನೇ ಅಧ್ಯಾಯವು ಮುಗಿಯಿತು.